ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshita. Welcome back to my YouTube channel. ಇವತ್ತು ನಾನು ಶುಂಠಿ ಮಿಠಾಯಿ ಹೇಗೆ ಮಾಡೋದಂತ ವಿಡಿಯೋದ ಮೂಲಕ ತೋರಿಸ್ತಾ ಇದ್ದೇನೆ. ಶುಂಠಿ ಮಿಠಾಯಿ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಈ ಕಫದ ಟೈಮು, ಶೀತದ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಮಕ್ಕಳು ಶೀತ ಇರುವಾಗ, ಜ್ವರ ಇರುವಾಗ ಮೆಡಿಸಿನ್ ತಗೊಳ್ಳಿಕ್ಕೆ ತುಂಬ ಹಠ ಮಾಡುವಂತಹ ಹಠ ಸಮಯದಲ್ಲಿ ಈ ಥರ ಶುಂಠಿ ಮಿಠಾಯಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಶುಂಠಿ, ನಿಮ್ಗೆ ಎಷ್ಟು ಬೇಕೋ ಆ ಕನ್ಸಿಸ್ಟೆನ್ಸಲ್ಲಿ ತಗೊಳ್ಳಿ. ಬೆಲ್ಲ ಬೇಕಾಗುತ್ತೆ, ಚಿಟಿಕೆಯಷ್ಟು ಅರಶಿನ ಬೇಕಾಗುತ್ತೆ, ತುಪ್ಪ. ನೋಡಿ, ಈ ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಶುಂಠಿ ಮಿಠಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಶುಂಠಿಯನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಗ್ರೈಂಡ್ ಮಾಡಿಕೊಂಡು ಈ ಥರ ಸಪ್ರೇಟ್ ಒಂದು ಬೌಲಲ್ಲಿ ಹಾಕಿ ಇಡಿ. ನಂತರ ಬೆಲ್ಲ ಪಾಕ ಮಾಡ್ಕೊಳ್ಬೇಕು. ಬೆಲ್ಲ ಪಾಕ ಹೇಗೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ನೋಡಿ, ಈ ಥರ ಬೆಲ್ಲ ಪಾಕ ಮಾಡಿ ಇಟ್ಕೊಂಡು ನಂತರ ಅದನ್ನು ಸೋರಿಸ್ಬೇಕು. ಅದರಲ್ಲಿರುವಂತಹ ಕಲ್ಲಾಗಿರ್ಬೋದು, ಮಡ್ಡಾಗಿರ್ಬೋದೆಲ್ಲ ಈ ಥರ ಸೋರಿಸ್ಕೊಂಡ್ರೆ ಹೋಗುತ್ತೆ. ತುಂಬ ಶುಚಿಯಾದ ಬೆಲ್ಲ ಪಾಕ ಸಿಗುತ್ತೆ ನಿಮಗೆ. ನೋಡಿ, ಈ ಥರ ಅದರಲ್ಲಿ ಯಾವುದೇ ಕಲ್ಲಾಗಿರ್ಬೋದು, ಯಾವುದೇ ಮಡ್ಡು ಇರುವುದಿಲ್ಲ. ನಂತರ ಒಂದು ಪ್ಯಾನ್ಗೆ ನಾವು ಗ್ರೈಂಡ್ ಮಾಡಿಕೊಂಡಿರುವಂತಹ ಶುಂಠಿ ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗುವ ತನಕ ಹುರಿಸ್ಬೇಕು. ನೋಡಿ, ಈ ಥರ. ನಂತರ ಅದಕ್ಕೆ ಬೆಲ್ಲ ಪಾಕ ಮಾಡ್ಕೊಂಡಿದ್ದೇವಲ್ಲ ಅದನ್ನು ಹಾಕಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಎಷ್ಟು ನಿಮಗೆ ಬೇಕು, ರುಚಿ ಬೇಕು ಅಷ್ಟು. ಜಾಸ್ತಿ ಖಾರ ಬೇಕು ಅಂತದ್ದವರು ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ನೋಡಿ, ಈ ಥರ ಇದನ್ನು ಚಂದ ಮಿಶ್ರಣ ಮಾಡ್ತಾ ಇರಬೇಕು, ಗಂಟು ಕಟ್ಟದಾಗೆ ಮಾಡ್ತಾ ಇರಬೇಕು.
ನೋಡಿ, ಈ ಥರ ಬರಬೇಕದು, ಚಂದ ಉರಿತಾ ಇರಬೇಕು. ನಂತರ ಇದಕ್ಕೆ ತುಪ್ಪ ಒಂದು ಸ್ಪೂನಷ್ಟು ಸಾಕಾಗುತ್ತೆ ತುಪ್ಪ ಪರಿಮಳಕ್ಕೋಸ್ಕರ. ನೋಡಿ, ತುಪ್ಪ ಹಾಕ್ತಾ ಇದನ್ನು ಚಂದ ಮಿಶ್ರಣ ಮಾಡಿಕೊಂಡು ಗಂಟು ಕಟ್ಟದಾಗೆ ಈ ಥರ ಮಾಡ್ತಾ ಇರಬೇಕು. ನಂತರ ಪರಿಮಳಕ್ಕೋಸ್ಕರ ನಾನು ಏಲಕ್ಕಿ ಪೌಡರ್ ತಗೊಂಡಿದ್ದೇನೆ, ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ಥರ. ನಂತರ ಚಿಟಿಕೆಯಷ್ಟು ಅರಶಿನ ಹಾಕಿ ಇದನ್ನು ಚಂದ ಮಿಶ್ರಣ ಮಾಡ್ತಾ ಯಾವ ಕನ್ಸಿಸ್ಟೆನ್ಸಿಗೆ ಬರಬೇಕು ಅಂತ ನೋಡಿ, ನಾನು ನಿಮಗೆ ವಿಡಿಯೋದ ಮೂಲಕನೇ ತೋರಿಸ್ತೇನೆ. ಗಂಟು ಕಟ್ಟೋದಾಗಿ ಈ ಥರ ಮಿಶ್ರಣ ಮಾಡ್ತಾ ಇರಬೇಕು. ಲೋ ಫ್ಲೇಮಲ್ಲಿ ಇಟ್ಟರು ಆಗ್ತದೆ. ನೋಡಿ, ಒಂದು ಬೌಲ್ ತಗೊಂಡು ಅದಕ್ಕೆ ನೀ ಸ್ವಲ್ಪ ನೀರು ಹಾಕಿ ಈ ಪಾಕ ಏನು ಮಾಡಿಟ್ಕೊಂಡಿದ್ದೇವೆ ಅದನ್ನು ಅದಕ್ಕೆ ಹಾಕಿ ಸ್ವಲ್ಪ ನೋಡಿ, ಅದು ಗಟ್ಟಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಫಸ್ಟಿಗೆ. ನೋಡಿ, ಈ ಥರ ಕೈಗೆ ಅಂಟಿಕೊಳ್ಬಾರ್ದು, ಆಗ ಇದು ರೆಡಿಯಾಗಿದೆ ಅಂತ ಅರ್ಥ. ನಂತರ ಬಾಳೆ ಎಲೆ ತಗೊಂಡು ಅದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ನೋಡಿ, ರೆಡಿ ಮಾಡಿರುವಂತಹ ಶುಂಠಿ ಮಿಠಾಯಿ ಪಾಕ ಏನಿದೆ ಅದನ್ನು ಹೀಗೆ ಒಂದೊಂದು ಹಾಕ್ತಾ ಹೋಗಬೇಕು. ನಿಮ್ಗೆ ಯಾವ ಶೇಪ್ ಬೇಕಿದ್ರೆ ಕೊಡ್ಬೋದು ನೀವು. ಇದನ್ನು ಒಂದರಿಂದ ಎರಡು ಗಂಟೆ ತನಕ ಹೀಗೆ ಇಟ್ಟು ನಂತರ ಅದು ಆಟೋಮೆಟಿಕ್ಕಾಗಿ ಇದು ಮಾಡುತ್ತೆ. ನೋಡಿ, ಅದನ್ನು ನಾವು ಒಂದು ಬಾಕ್ಸಲ್ಲಿ ಹಾಕಿ ಒಂದು ವಾರ ಎರಡು ವಾರದಷ್ಟು ಸ್ಟೋರ್ ಮಾಡಿಟ್ಕೊಳ್ಬೋದು. ನೋಡಿ, ಈ ಥರ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ hit like, share and subscribe. ಪ್ರೀತಿ ಸದಾ ಹೀಗೆ ಇರಲಿ. Thank you.